ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಆದಿಂದ ಅಹದವರೆಗೆ ಇರುವಂತಹ ಸಿಂಪಲ್ ಸೆಂಟೆನ್ಸಸ್ ಇದರ ಬಗ್ಗೆ ನಾವು ತಿಳಿದುಕೊಳ್ಳುವ. ಫಸ್ಟ್ ಎರಡು sentence, first two sentence spelling mistakes ಇದೆ, ಸೊ ಒಮ್ಮೆ ಚೆಕ್ ಮಾಡಿ. ಅರಮನೆ, ಇದು ಅರಸನ ಅರಮನೆ. ಅರಮನೆ, ಇದು ಅರಸನ ಅರಮನೆ. It is the palace of the king. Second one, ಆಸನ, ಇದು ಅರಸನ ಆಸನ. It is the seat of the king. ಇ, ಇಲಿ, ಇದು ಸಣ್ಣ ಇಲಿ. This is a small mouse. ಇಲಿ, ಇದು ಸಣ್ಣ ಇಲಿ. ಈ, ಈ ಮರ ಈಚಲ ಮರ. ಈ ಮರ ಈಚಲ ಮರ. This tree is the largest tree. ಉ, ಇದು ವಿಷದ ಉರಗ. ಇದು ವಿಷದ ಉರಗ. It is a poisonous snake. ಊ, ಅದು ಊದುವ ಕೊಳಲು. That is a blowing flute. ಅದು ಊದುವ ಕೊಳಲು. ಋತು, ಅದು ಮಳೆಯ ಋತು. It is the rainy season. ಅದು ಮಳೆಯ ಋತು. It is the rainy season. ಎಲೆ, ಅದು ಹಸಿರು ಎಲೆ. That is the green leaf. ಅದು ಹಸಿರು ಎಲೆ. That is the green leaf. ಏ, ಅದು ಉದ್ದದ ಏಣಿ. ಅದು ಉದ್ದದ ಏಣಿ. That's a long ladder. ಐದು, ಐದು ಕಮಲದ ಹೂಗಳು. Five lotus flowers. ಐದು ಕಮಲದ ಹೂಗಳು. Five lotus flowers. ಒಂಟೆ, ಅದು ಮರುಭೂಮಿಯ ಒಂಟೆ. ಅದು ಮರುಭೂಮಿಯ ಒಂಟೆ. It is a desert camel. ಓಲೆ, ಅದು ಕನಕಳು ಬರೆದ ಓಲೆ. ಓಲೆ, ಅದು ಕನಕಳು ಬರೆದ ಓಲೆ. That is the story written by Kanaka. ಔತಣ, ಇದು ಮದುವೆಯ ಔತಣ. It is a wedding party. ಇದು ಮದುವೆಯ ಔತಣ. It is a wedding party. ಅಂಗಡಿ, ಅದು ತರಕಾರಿಯ ಅಂಗಡಿ. ಅದು ತರಕಾರಿಯ ಅಂಗಡಿ. That is a vegetable shop.
ಸೊ ಇವತ್ತಿನ ತರಗತಿಯಲ್ಲಿ ನಾವು vibgyor ಸ್ಕೂಲ್ನ ಇದರದ್ದು ನಾನು ಹೇಳಿದೆ, ಅಕ್ಷರಗಳಲ್ಲಿ ಬರುವಂತಹ ಸೆಂಟೆನ್ಸ್ಗಳನ್ನು, ವಾಕ್ಯಗಳನ್ನು. ಇದೊಂದು ಸ್ಕೂಲಿನ PDF file ಆಗಿರ್ತದೆ. ಸೊ ಅದರಂತೆ ನಾನು ಕೆಲವು ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇದ್ದದನ್ನು ಹೇಳಿದ್ದೇನೆ. First two spelling mistakes ಇದೆ. ಅರನ ಅಂತಿದೆ, ಅದು ಇದು ಅರಸನ ಸ ಆಗಬೇಕು. ಅರಸ ಅಂದರೆ ಕಿಂಗ್. ಸೊ ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇದು vibgyor ಸ್ಕೂಲಿನ ಒಂದು PDF ಆಗಿರ್ತದೆ. ಇದು ಒಂದನೇ ತರಗತಿಯ ಫಸ್ಟ್ ಗ್ರೇಡ್. ಇದು ಬೇಸಿಕ್ ಸೆಂಟೆನ್ಸಸ್, ಸಿಂಪಲ್ ಸೆಂಟೆನ್ಸಸ್ ಆಗಿರ್ತದೆ. Yes, thank you for watching.